ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ಹೌದಾ ಬೇಡ?
ಏ ವೈಕುಂಠ, ಇಲ್ಲ ಮಾರ. ಏ
ಮೂಗಂದ್ರೆ ಆನೆ ಸೊಳ್ಳಿದ್ದಂಗೆ.
ಹ್ಮ್
ಯಜಮಾನ್ರ ಹಿಡ್ಕೊಳ್ತೀರಾ?
ಹ್ಮ್ ಆಯ್ತಾ?
ಚೂರ ಹಿಡ್ಕೊಳ್ಳಿ.
ಹಾ, ಹಾಗೆ
ಚೂರ ನಂಗೆ ಥಂಡಿ ಆಗಿದೆ, ಚೂರ ಹಾಕಿ.
ಏನು ನಿನಗೆ ಅಭ್ಯಾಸ ಉಂಟಾ?
ನಾನು ನೋಡ್ತೆ ನೋಡ್ತೆ.
ಹಾ,
ಅಭ್ಯಾಸ ಮಾಡ್ಕೊಂಡ್ರೆ ಆಯ್ತು.
ಹಾ ಅಷ್ಟೇ, ನಿಮ್ಮ ಒಟ್ಟಿಗೆಲ್ಲ ಇದ್ದ ಮೇಲೆ
ಅಲ್ಲ, ಎಲ್ಲ ಒಟ್ಟು ಎಲ್ಲ ಕಲ್ತ್ಕೊಂಡು ಬರ್ತೀರಾ?
ಅದೇ ನಂಗೆ ಚೂರ ಹಾಕಿ,
ಸಾಕು ಸಾಕು ಸಾಕು.
ಚೂರ ಹಾಕಿ
ಅವನ ಜೀವ ಕಡಿಮೆ ಆಗ್ತಾ ಉಂಟು, ಹಾಕಿ.
ಹಾಕಿ ಪೂರ್ಣ ಹಾಕಿ ಕೊಡುದು ಕೊಡ್ತೀರಿ, ಪೂರ ಕೊಡಿ. ಹಾ
ನೀ ಹೇಳಿ ಹೇಳಿ, ಗಟ್ಟಿ ಹೇಳಿ, ನೆತ್ತಿಗೆ ಹೋಗ್ಬೇಕು ಆ ರೀತಿ ಹೇಳಿ.
ಹೇಳೆ.
ನಿನಗೀಗ ಏನು ಅನಿಸ್ತಾ ಉಂಟಪ್ಪ?
ಎಂತ ಕರ್ಮ ಇಲ್ಲ, ಅವ್ರ ಮಾತು ಕೇಳ್ಕೊಂಡು ಎಂತದೂ ಆಗ್ತದೆ ಮಾಡುತ್ತೆ.
ಮತ್ತೆ ನಾನು ಹಾಗೆ ತಿಳ್ಕೊಂಡೆ ಅಲ್ಲ, ಭಾರಿ ಭಾರಿ
ಹೇಳುದು ನೋಡು ಮಾರ, ಎಂತ
ಏ
ಅವನಿಗೆ ಎಂತಾಯ್ತು?
ಏ ವೈಕುಂಠ,
ಅವನಿಗೆ ಎಂತಾಯ್ತು?
ತಲೆ ತಿರ್ಗ್ತಾ ಉಂಟು ಮಾರ್ರೆ.
ತಲೆ ಸುತ್ತ ಬಂದು ನನ್ನ ಹತ್ರ
ಎಲೆಕ್ಷನ್
ಹಾ,
ಬರು ತಿಂಗಳ
ಸೆಲೆಕ್ಷನ್
ಯಾರುಗಳು ಗೊತ್ತಾಗ್ಲಿಲ್ಲ,
ಆಕ್ಷನ್
ಮಾಡ್ಬೇಕಷ್ಟೇ.
ಹಗೂರ ಐತಿ, ಚುರುಕುಂಟು ಮಾರ್ರೆ.
ಹೇಗುಂಟು ಮತ್ತೆ?
ಅಲ್ಲಿಂದಲ್ಗಾಯ್ತಲ್ಲ.
ಹೌದೌದು.
ಏ ವೈಕುಂಠ, ನನ್ ಪರಿಚಯ ಆಯ್ತೇನೆ ನಿನಗೆ?
ಏನೋ ನೀ ಯಾ ಸತ್ತವ ಮರೆ, ನಾ ದಿವ್ಸಕ್ಕೆ ಎಲ್ಲಿ ದರಿದ್ರಿಗೆಟ್ಟವರು ನೀವು. ಏನಾಗ್ಬೇಕು ಅಂತ ಇಲ್ಲ ಅಲ್ಲ ಹೇಳಿ.
ಪರಿಚಯ ಆಗ್ಲಿಲ್ಲ.
ನಾನು ದಿವಸಕ್ಕೆ ಸಾವಿರ ಜನರನ್ನು ನೋಡ್ತೇನೆ,
ಹಾ,
ಮತ್ತೆ ಅವ್ರ ಯೋಗ್ಯತೆ ಏನು, ಏನ್ ಕತೆ ನಿಮ್ಗೆ ಗೊತ್ತುಂಟಾ?
ನೀ ಯಾ ಸತ್ತವ ಮರೆಯ ನೀನು? ಹೌದು,
ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಯಾರ್ಯಾರಿಗೆ ನೀವು ನೀವು ಮಾತಾಡಿ ಮಾತಾಡಿ.
ಬಡ್ಡಿ ಮಗ ಅಂದ್ರೆ ಇವನೇ.
ಹಾ
ಎಷ್ಟು ದಿನ ಆಯ್ತಾ?
ಯಾವುದು
ಆಯ್ತಾ?
ಈಗ ಗೊತ್ತಾರೆ
ಹಾ, ಎಷ್ಟು ದಿನ ಆಯ್ತಾ?
ಯಾವುದು?
ಅಸಲು ಇಲ್ಲ, ಬಡ್ಡಿ ಇಲ್ಲ.
ಹ್ಮ್
ನಾಳೆ ಕೊಡ್ತೇನೆ ನಾಳೆ ಕೊಡ್ತೇನೆ ಹೇಳಿ ಎಷ್ಟು ದಿನ ಆಯ್ತೆ?
ಅಣ್ಣ, ನಿಂಗೆ ಹಣ ಕೊಡ್ಲಿಕ್ಕೆ ಇದ್ದಿದ್ದು ಹೌದು ಮಾರೇ.
ಏನ? ಹಾ,
ಪುಣ್ಯ ಮತ್ತೆ ಅವನು ಇದ್ದಾನೆ, ಅವನ ಎದುರುಗಡೆ ಮರ್ಯಾದೆ ಕೇಳಬೇಡ. ನಾಳೆ ನಾಳೆ ನೋಡುವ, ನಾಳೆ ಲೆಕ್ಕ, ನಾಳೆ ಲೆಕ್ಕಾಚಾರ ಮಾಡಿ, ನಾಳೆ ಲೆಕ್ಕಾಚಾರ, ನಾಳೆ ಲೆಕ್ಕಾಚಾರ.
ನಾಳೆ ನಾಳೆ ಹೇಳಿ ಎಷ್ಟು ದಿನ ಆಯ್ತಾ? ಮೂರ್ ಕಾಸಿನವನೇ, ಮರ್ಯಾದೆ ಸತ್ತವನ, ಮಾನ ಬಿಟ್ಟವನೇ. ಏನ?
ಹುಲಿ ಏರೋ ಹುಲಿ, ಏಳೋ ಹುಲಿ, ಎದ್ದೇಳೋ ಹುಲಿ, ಹುಲಿ ಮಾರ್ಯಾರ.
ಅವ
ಹುಲಿಯ ಇವ ಒಬ್ಬ ಗ್ರಾಮ ಸಿಂಹ ಇವ.
ಹೌದಾ? ಓ, ಹಾಗಾದ್ರೆ
ಈಗ ಗ- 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 ಗ್ರಾಮ ಸಿಂಹ ಅಂದ್ರೆ ಹು- ಹುಲಿ ಅಲ್ಲ, ಸಿಂಹ ಸಿಂಹ ಅಂತ ಹೇಳು.
ಹಾ ಹಾ
ಹೌದಲ್ಲ?
ಏ ಗ್ರಾಮ ಸಿಂಹ ಅಂದ್ರೆ ನಾಯಿ ಅಂತ ಅರ್ಥ.
ಹಾ, ಸಿಂಹ ಅಂತ ಹೇಳೋದು.
ಯಪ್ಪ ಸ್ವಾಮಿ ಬಡ್ಡಿ ಬಂಗಾರಪ್ಪನವ್ರ, ಅವರು ಮುಚ್ಚಿಡು ಪ್ರಯತ್ನ ಮಾಡ್ತಿದ್ರು, ನಂಗೆ ಗೊತ್ತಾಯ್ತು, ವಿಷಯ ಅರ್ಥ ಆಯ್ತು.
ಏನು? ಹಾ
ನಿಮ್ಮಲ್ಲಿ ಹಣ ತಗೊಂಡಿದ್ದಾರೆ ಬಡ್ಡಿ ಮೇಲೆ, ಹಣ ಅಸಲು ಇಲ್ಲ ಬಡ್ಡಿ ಇಲ್ಲ ಅಂತಲ್ವಾ?
ಹಾ ಹಾ
ಕೇಳಿ, ದಾರಿ ಮೇಲೆ ಕೇಳುವುದ ಅದು ಆ ರೀತಿ ಹೊಡೆಯುವುದ? ಅವ್ರು ಯಾರು?
ಯಾರು?
ಮಂತ್ರಿಗಳ ಭಾವ ಅಲ್ವಾ ಸ್ವಾಮಿ?
ಇಂಥವರಿಗೆ ದಾರಿ ಮೇಲೆ ಹೇಳಬೇಕು, ಅಲ್ಲದೆ ಹೋದ್ರೆ ನನ್ನ ಒಬ್ಬನ ಹತ್ರ ಸಾಲ ಮಾಡಿದ್ದಲ್ಲ, ಊರ್ ತುಂಬಾ ಸಾಲ ಮಾಡಿದ್ದಾನೆ ಇವನು.
ಯಾಕೆ? ಹಾ, ಮತ್ತೆ ಅಯ್ಯೋ, ನಾನು ಕ್ಷಮೆ ಕೇಳ್ತೆ ಬಿಡಿ, ನಾನು ಅವರ ಆಳು ಸ್ವಾಮಿ.
ಹಾ, ಯಾರು ನೀನ? ಆಳು ನಿಲ್ಬೇಡ, ತೆಗೆಯ ಈ ಸರ ನೋಡ್ಕೊಡ್ತೀನಿ.
ಹೌದು. ಹಾ, ಇದೆ ಇದು ಭಾರಿ ಬೆಲೆ ಬಾಳುವುದು ಮಾರ್ರೆ ಇದು.
ಹೌದಾ?
ಹೌದು.
ಓ, ಒಳ್ಳೆ ಬೆಲೆಯ
ಹಾ, ನೋಡ್ಕೊಡಿಯಾ? ಹಾ, ಓಯ್, ಹಾ,
ಏನು ಕೊಡುವ ಪ್ರಶ್ನೆ ಇಲ್ಲ ಈಗ.
ಎಂತಕ್ಕೆ?
ಕೊಟ್ಟಿರುವ ಸಾಲದ ಬಡ್ಡಿ ಸರದಲ್ಲಿ ಅರ್ಧ ಮಾತ್ರ ಬಂತೀಗ.
ಒಳ್ಳೆ ಕತೆ ಐತಲ್ಲ ಮಾರ್ರೆ ಇದು,
ನಿಂದು ಒಳ್ಳೆ ಕೆಟ್ಟ ಆಯ್ತಲ್ಲ.
ಒಳ್ಳೆ ಕತೆ ಐತಲ್ಲ ಮಾರ್ರೆ. ನಾನು ಸಾಲ ಮಾಡಿದ್ದವ್ರು ರಾಜರು ಮಾರ್ರೆ.
ಏ ವೈಕುಂಠ, ಆದಷ್ಟು ಬೇಗ ಅಸಲು ಬಡ್ಡಿ ಎಲ್ಲ ಕೊಟ್ರೆ ಆಯ್ತು, ಇಲ್ಲ ಅಂತ ಆದ್ರೆ ಕೈ ಕಾಲು ಮುರಿದು ಕೊಡ್ತಾ ಜಾಗ್ರತೆ.
ಹುಲಿ ಹೆಪ್ಪುಲಿ, ದಾರಿಯಲ್ಲಿ ಹೋಗುವಾಗ ಉದ್ದಂಡ ನಮಸ್ಕಾರ, ಒಳ್ಳೆ ಇದ್ದವ್ರು ಕೂತ್ಕೊಂಡು ನಮಸ್ಕಾರ. ಯಾಕೆ ಕೂತ್ಕೊಂಡು ನಮಸ್ಕಾರ ಮಾಡೋದು? ಎದ್ದು ಮತ್ತೆ ಆ ಥರ ಸಿಗುದಿಲ್ಲ ಅಂತ ಅವ್ರಿಗೆ ಗೊತ್ತುಂಟು. ಹಾಗಾಗಿ ಮರ್ಯಾದೆ ಬಿಟ್ಟವನೇ, ಮಾನ ಸತ್ತವನೇ, ಮಂತ್ರಿಗಳ ಭಾವ ಅಂತ ಹೇಳ್ಕೊಂಡು ತಿರುಗ್ತೀಯ, ಅವನಲ್ಲಿ ಸಾಲ ಮಾಡಿದ್ದೀಯ, ಅವ ಬಾಯಿ ಬಂದ ಬೈದ, ಮೇಲೆ ಹೊಡೆದ, ಹೋಗಿ ಆತ್ಮಹತ್ಯೆ ಮಾಡ್ಕೋ.
ಅಣ್ಣ ಅಣ್ಣ, ತಪ್ಪಾಯ್ತು ಅಣ್ಣ, ತಪ್ಪಾಯ್ತು.
ಏ ಅಣ್ಣ, ಆ
ಸತ್ಯ ಹೇಳ್ತೇನೆ, ಅವನಲ್ಲಿ ಸಾಲ ಮಾಡಿದ್ದೌದು ಪ್ರೀತಿ ಪ್ರೇಮಕ್ಕಾಗಿ.
ಯಾಕೆ ಪ್ರೀತಿ ಪ್ರೇಮಕ್ಕೆ ಸಾಲ ಮಾಡ್ಕೊಂಡ್ರೆ ಆಗುದು ಕೊನೆಗೆ ಹೀಗೆ.
ಅದು ಇವತ್ತೇ ನನಗೆ ಗೊತ್ತಾಗಿದ್ದು.
ಹಾ,
ರಾಜಕುಮಾರಿ ರಾಜೇಶ್ವರಿಯನ್ನ ಪ್ರೀತಿ ಮಾಡ್ತಿದ್ದವ ನಾನು.
ಓಹೋ, ಆಕಾಶಕ್ಕೆ ಕಣ್ಣಿಟ್ಟಿದ್ದೆ.
ಪ್ರಯತ್ನ ಮಾಡೋಣ ಅಂತ.
ಹೌದು, ಏನಾಯ್ತು?
ಏನ್ ಮಾಡೋಣ ಹೇಳು? ಅವಳ ಎದುರುಗಡೆಯಲ್ಲಿ ನಾನೊಬ್ಬ ಜನ ಅಂತ ತೋರಿಸ್ಕೊಳ್ಬೇಕೆಂಬ ಕಾರಣಕ್ಕಾಗಿ ಇವನಲ್ಲಿ ಸಾಲ ಮಾಡದೆ ಬಿಟ್ರೆ ಮತ್ತೆ ಯಾಕೆ ಇಲ್ಲ ಅಣ್ಣ.
ಈಗ ಮರ್ಯಾದೆ ಹೋಯ್ತಲ್ಲ.
ವಿಷಯ ಯಾರಿಗೂ ಗೊತ್ತಿಲ್ಲ, ಗೊತ್ತಿದ್ದು ನಿನಗೆ ಮಾತ್ರ, ಯಾರನ್ನೂ ಹೇಳ್ಬೇಡ, ಕೈ ಮುಗಿತೇನೆ.
ಸರಿಯಪ್ಪ, ನಾನು ಹೇಳುವುದಿಲ್ಲ.
ಹಾ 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 ಏನ್ ಮಾಡ್ಬೇಕು ಹೇಳು?
ನಾನು ಹೇಳಬಾರ್ದು ಅಂತ ಆದ್ರೆ ನೀನೊಂದು ಉಪಕಾರ ಮಾಡಬೇಕು. ಈ ಅರಮನೆಯಲ್ಲಿ ಮಹಾರಾಣಿಯಲ್ಲಿ ಮಾತಾಡಿ ನನಗೊಂದು ಕೆಲಸ ಕೊಡಿಸ್ಬೇಕು, ಹೌದಲ್ಲ?
ನಾನಿದ್ದೆ. ಹೌದೌದು.
ಮತ್ತೆ ಈಗ ಅವಸರಕ್ಕೆ ನನಗೆ ಸೆರೆಮನೆಯ ದಾರಿ ಯಾವುದು ಬೇಕು?
ಹ್ಮ್ ದಾರಿ ಈಗಲೇ ಬೇಕಾ?
ಹೌದು. ಹೌದು.
ದಾರಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.